ಟಾರ್ಗೆಟ್ ಯಾವ್ಯಾವ ಜಿಲ್ಲೆಯಲ್ಲಿ ಎಷ್ಟು ಮಾಡಿದ್ದಾರೆ ಅಂತ ನೋಡಿದೆ. ಕೆಲವು ಕಡೆ ತಿಂಗಳಿಗೆ 80, 100, 120, 130 ಮಾಡಿದ್ದಾರೆ. ಆದ್ರೆ ಅಂದ್ರೆ ಒಂದು ದಿನದ ಲೆಕ್ಕ ತಗೊಂಡಾಗ 7-8 ಕೂಡ ಮಾಡಿದ್ದಾರೆ ಒಂದು ದಿನಕ್ಕೆ. ಇಂಟು 25 ಅಂತ ಹೇಳಿದ್ರೆ 150 ಆಯಿತು. ಅದನ್ನೆಲ್ಲ ಡಿಸ್ಕೌಂಟ್ ಮಾಡಿ ಡಿಸ್ಕೌಂಟ್ ಮಾಡಿ ಅವರು 7, 6, 7, 8 ಬೇಡ, 4 ಮಾಡಲಿ ಒಂದು ದಿನಕ್ಕೆ ಸಾಕು ಅಂತ ನಾವು ಒಂದು ತಿಂಗಳಿಗೆ 100 ಕೊಟ್ಟಿರೋದು. ಎಲ್ಲಿಂದ ಬಂತು? VAಗಳು ಮಾಡಿರೋದನ್ನೇ ತಗೊಂಡು ನಾವು ಟಾರ್ಗೆಟ್ ಆಗಿ ಕನ್ವರ್ಟ್ ಮಾಡಿದೆ. ಅದರಲ್ಲೂ ಕೂಡ 25% ಡಿಸ್ಕೌಂಟ್ ಮಾಡಿ ಟಾರ್ಗೆಟ್ ಕೊಟ್ಟಿರುವಂತ. ಈಗ ಆ VAಗಳಿಗೆ ಮಾಡೋಕ್ಕಾಗತ್ತೆ, ಬೇರೆ VAಗಳಿಗೆ ಆಗೋದಿಲ್ಲ ಅಂತ ಹೇಳಿದ್ರೆ ಅಲ್ಲಿಗೆ ಕೆಲಸ ಮಾಡೋರಿಗೆ ನಾವು ಏನ್ ಗೌರವ ಕೊಟ್ಟಾಗಾಯ್ತು? ಸರ್ಕಾರದ ವ್ಯವಸ್ಥೆಯಲ್ಲಿ ಮಾಡೋರು ಮಾಡ್ತಾನೆ ಇರಬೇಕು, ಉಳಿದವ್ರು ಮಜಾ ಮಾಡ್ತಾ ಇರ್ಬೇಕಾ? ಅವರಿಗೆ ಮಾಡಕ್ ಆಗೋದು ಏನು, ಬೇರೆಯವರಿಗೆ ಆಗೋದಿಲ್ಲ ಅಂತ ಸಬೂಬು ಹೇಳುವಂತದ್ದೇನು? ಚಾಲೆಂಜಿಂಗ್ ಇರುವಂತಹ ವಾತಾವರಣದಲ್ಲೂ ಕೂಡ ಕೆಲವು ಅಧಿಕಾರಿಗಳು ತಕ್ಕ ಮಟ್ಟಿಗೆ ಏನೋ ಒಂದಷ್ಟು ಕೆಲಸ ಮಾಡ್ತಾರೆ. ಬೇರೆಯವರಿಗೆ ಮಾಡಕ್ಕಾಗಲ್ಲ ಅಂದ್ರೆ ಏನು, ಇದಕ್ಕೆ ಏನಾದರೂ ಕಾರಣ ಇದೆಯಾ ಅಥವಾ ಬರೀ ಸಬೂಬು ಅಂತ ತಿಳ್ಕೋಬೇಕಾ? ನಾನು ಅವ್ರಿಗೆ ಅದೇ ಹೇಳಿದೆ, ನಾನು ಏನು ಕೂತ್ಕೊಂಡು ಏನೋ ಕನ್ಸಲ್ ಬಂದಿದ್ದು ಟಾರ್ಗೆಟ್ ನಾನು ಕೊಟ್ಟಿಲ್ಲಪ್ಪ, ಎಲ್ಲೆಲ್ಲಿ ಎಷ್ಟೆಷ್ಟು ಆಗಿದೆ ಅಂತ ಗ್ರೌಂಡ್ ಲೆವೆಲ್ನಿಂದ ಆಗಿರುವಂತಹ ಅಂಕಿ ಸಂಖ್ಯೆಗಳನ್ನ ತಗೊಂಡು ಅದರಲ್ಲಿ ಯಾವುದು ಒಂದು ಮೀಡಿಯಂ ರೇಂಜ್ ಅಂತ ತಗೊಂಡು ಅದನ್ನ ನಾವು ಟಾರ್ಗೆಟ್ ಆಗಿ ಕನ್ವರ್ಟ್ ಮಾಡಿರೋದು. ನಾನೇನ್ ಹಿಂಗೆ ಗಾಳಿಯಲ್ಲಿ ಎಳೆದು ಕೊಟ್ಟಿಲ್ಲ ಟಾರ್ಗೆಟ್. ಕೆಲಸ ಮಾಡೋರಿಗೆ ಗೌರವ ಇರ್ಬೇಕಲ್ವಾ? ಹೇಗೆ ಗೌರವ ಕೊಡೋದು? ಬೇರೆಯವರು ಕೆಲಸ ಮಾಡಿದ್ರೆ ಆಗ ಮಾಡೋರಿಗೆ ಗೌರವ ಕೊಟ್ಟಂಗೆ ಆಗತ್ತೆ. ಇಲ್ಲ ಅಂತ ಹೇಳಿದ್ರೆ ದುಡಿಯೋರು ದುಡಿತಾ ಇರಬೇಕು, ಮಜಾ ಮಾಡೋರು ಮಾಡ್ತಾ ಇರಬೇಕು ಅಂದ್ರೆ ಅದು ನ್ಯಾಯ ಅಲ್ಲ. ಎಲ್ಲರೂ ಕೈ ಜೋಡಿಸ್ಬೇಕು. ಆಯ್ತು, ಎಲ್ಲರಿಗೂ ಒಂದೇ ಲೆವೆಲ್ಗೆ ಮಾಡಕ್ಕಾಗಲ್ಲ. 120, 130 ಮಾಡೋರು ಮಾಡ್ಲಿ, ಅಟ್ಲೀಸ್ಟ್ 100 ಆದ್ರೂ ಮಾಡಿ ಅಂತ ನಾನು ಹೇಳಿರುವಂತಹದ್ದು.